ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಚಿನ್ನ ಮತ್ತು ಬೆಳ್ಳಿ ಬೆಲೆ ಎರಡೂ ಕೂಡ ರಾಕೆಟ್ನಂತೆ ಸುಯ್ ಅಂತ ಮೇಲೆ ಇರುತ್ತೆ, ಹಾಗೆ ಸ್ವಲ್ಪ ಸ್ವಲ್ಪವೇ ಕೆಳಗ್ ಕೂಡ ಇಳಿತಾ ಇದೆ. ಹಾಗಾದ್ರೆ ಈ ರೀತಿ ಚಿನ್ನ ಮತ್ತು ಬೆಳ್ಳಿ ಬೆಲೆ ಏರೋಕೆ ಇಳಿಯೋಕೆ ನಿಜವಾದ ಕಾರಣ ಏನು? ಇವುಗಳ ಬೆಲೆ ಹೇಗ್ ನಿರ್ಧಾರವಾಗತ್ತೆ ಗೊತ್ತಾ? ಬನ್ನಿ, ಇದ್ರ ಬಗ್ಗೆ ನಾನ್ ಹೇಳ್ತೀನಿ. ಹೌದು, ಈಗ ಚಿನ್ನದ ಬೆಲೆ ಗಗನಕ್ಕೇರಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಚಿನ್ನದ ಬೆಲೆ ಡಬಲ್ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಚಿನ್ನ ಖರೀದಿಗೆ ಜನ ಮುಗಿಬೀಳ್ತಾ ಇದ್ದಾರೆ. ಕಾರಣ ಏನಂದ್ರೆ ಮತ್ತಷ್ಟು ಹೆಚ್ಚಾಗುತ್ತೆ ಅನ್ನೋ ಆತಂಕ ಅವರಲ್ಲಿದೆ. ಜೊತೆಗೆ ಹೂಡಿಕೆದಾರರು ಕೂಡ ಚಿನ್ನದ ಮೇಲೆ ಅತಿ ಹೆಚ್ಚಾಗಿ ಹೂಡಿಕೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಚಿನ್ನದ ಬೆಲೆ ಏರಿಕೆ ಮತ್ತೆ ಇಳಿಕೆಯಾಗಲು ಪ್ರಮುಖ ಕಾರಣಗಳು ಏನು ಅಂತ ಗೊತ್ತಾ? ನೀವು ತಿಳಿದುಕೊಳ್ಬೇಕಾದ ಮುಖ್ಯವಾದ ಮಾಹಿತಿ ಇಲ್ಲಿದೆ. ಚಿನ್ನದ ಬೆಲೆ ಏರೋಕೆ ಮತ್ತೆ ಇಳಿಯೋಕೆ ಸುಮಾರು 5 ಪ್ರಮುಖ ಕಾರಣಗಳು ಇದೆ. ಒಂದರಂತೆ ಒಂದು ಹೇಳ್ತೀನಿ ಕೇಳಿ. ಚಿನ್ನದ ಬೆಲೆ ಏರಿಳಿತ ಆಗೋದಕ್ಕೆ ಮುಖ್ಯವಾದ ಮೊದಲನೇ ಕಾರಣ ಅಂದ್ರೆ ಅದು ಡಾಲರ್. ಡಾಲರ್ ದುರ್ಬಲ ಆದ್ರೆ, ಅಂದ್ರೆ ಡಾಲರ್ ರೇಟ್ ಕಡಿಮೆ ಆದ್ರೆ ಚಿನ್ನ ಖರೀದಿಸೋಕೆ ಜನ ಮುಗಿಬೀಳ್ತಾರೆ, ಆಗ ಬೆಲೆ ಏರುತ್ತೆ. ಅದೇ ಡಾಲರ್ ದುಬಾರಿ ಆದ್ರೆ ಚಿನ್ನ ಖರೀದಿಸೋಕೆ ಯಾರು ಮುಂದಾಗಲ್ಲ, ಯಾಕಂದ್ರೆ ಅವಾಗ ಅವ್ರ ಜೇಬು ಖಾಲಿ ಇರುತ್ತೆ. ಇನ್ನ ಎರಡನೇದು ಅದು ಬಡ್ಡಿ ದರ. ಅಂದ್ರೆ ಬ್ಯಾಂಕ್ ನಲ್ಲಿ ಹಣ ಹಾಕಿ ಏನ್ ಲಾಭ ಅಂತ ಚಿನ್ನಕ್ಕೆ ತಿರುಗ್ತಾರೆ. ಬಡ್ಡಿ ದರ ಯಾವಾಗ ಕಡಿಮೆ ಆಗುತ್ತೋ ಆವಾಗ ಚಿನ್ನದ ರೇಟ್ ಜಾಸ್ತಿ ಆಗತ್ತೆ. ಅದೇ ಬಡ್ಡಿ ದರ ಏರಿಕೆ ಆದ್ರೆ ಬ್ಯಾಂಕ್ ನಲ್ಲೇ 8-9% ಬಡ್ಡಿ ಸಿಗ್ತಾ ಇದ್ರೆ ಯಾರು ಚಿನ್ನಕ್ಕೆ ಹೋಗ್ತಾರೆ? ಆಗ ಎಲ್ರು ಬ್ಯಾಂಕ್ ಅಲ್ಲೇ ತಗೊಂಡೋಗಿ ಹಣ ಇಡ್ತಾರೆ. ಇನ್ನು ಮೂರನೇ ಕಾರಣ ಅಂದ್ರೆ ಭಯ. ಯಾವಾಗ ಜನ ಅಥವಾ ಜಗತ್ತು ಭಯ ಪಡುತ್ತೋ ಆಗ ಚಿನ್ನ ಸೇಫ್ ಅಂತ ಎಲ್ರು ಚಿನ್ನ ಖರೀದಿಗೆ ಮುಗಿಬೀಳ್ತಾರೆ. ಚಿನ್ನದ ಮೇಲೆ ಹೂಡಿಕೆ ಮಾಡಿದ್ರೆ ಸೇಫ್ ಅಪ್ಪ ಅಂತ ಯೋಚನೆ ಮಾಡ್ತಾರೆ. ಆಗ ಚಿನ್ನದ ಬೆಲೆ ಹೆಚ್ಚಾಗತ್ತೆ. ಅದೇ ಚಿನ್ನದ ಬೆಲೆ ಕಡಿಮೆ ಆಗ್ಬೇಕು ಅಂತ ಅಂದ್ರೆ ಯಾವಾಗ ಶೇರ್ ಮಾರ್ಕೆಟ್ ತುಂಬಾ ಚೆನ್ನಾಗಿ ಓಡುತ್ತೋ ಆಗ ಎಲ್ರು ಶೇರ್ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಹೊರತು ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ಆಗ ಚಿನ್ನದ ಬೆಲೆ ಕುಸಿಯುತ್ತೆ. ಇನ್ನು ನಾಲ್ಕನೇ ಕಾರಣ ಅಂದ್ರೆ ಹಬ್ಬ ಅಥವಾ ಮದುವೆ ಸೀಸನ್. ಯಾವಾಗ ಹಬ್ಬ ಅಥವಾ ಮದುವೆ ಸೀಸನ್ ಶುರುವಾಗುತ್ತೋ ಅವಾಗ ಚಿನ್ನಕ್ಕೆ ಬೇಡಿಕೆ ಜಾಸ್ತಿ ಆಗತ್ತೆ, ಅದೇ ರೀತಿ ಬೆಲೆ ಕೂಡ ಜಾಸ್ತಿ ಆಗತ್ತೆ. ಅದೇ ಹಬ್ಬ ಮುಗೀತು ಅಂತ ಇಟ್ಕೊಳ್ಳಿ, ಅದೇ ಎಕ್ಸಾಂಪಲ್ ಈಗ ದೀಪಾವಳಿ ಹಬ್ಬ ಮುಗೀತು ಅಂತ ಇಟ್ಕೊಂಡ್ರೆ ಚಿನ್ನ ತಗೊಳ್ಳೋರ ಸಂಖ್ಯೆ ಕಡಿಮೆ ಆಗತ್ತೆ, ಆವಾಗ ಚಿನ್ನದ ಬೆಲೆ ಕೂಡ ಕಡಿಮೆ ಆಗತ್ತೆ.
ಇನ್ನು
ಐದನೇ ಕಾರಣ, ಯಾವಾಗ ದೇಶ ವಿದೇಶಗಳಿಂದ ಚಿನ್ನಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೋ, ಹೂಡಿಕೆದಾರರು ಚಿನ್ನಕ್ಕೆ ಯಾವಾಗ ಡಿಮ್ಯಾಂಡ್ ಇಡ್ತಾರೋ ಆಗ ಬೆಲೆ ಗಗನಕ್ಕೆ ಇರುತ್ತೆ. ಅದೇ ಬೆಲೆ ಕಡಿಮೆ ಆಗ್ಬೇಕು ಅಂದ್ರೆ ಯಾವಾಗ ಹೂಡಿಕೆದಾರರು ಲಾಭಕ್ಕೆ ಮಾರಾಟ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆಗ ಚಿನ್ನದ ಬೆಲೆ ಕಡಿಮೆ ಆಗತ್ತೆ. ಈಗ ಚಿನ್ನದ ಬಗ್ಗೆ ತಜ್ಞರು ಒಂದು 3 ಸಲಹೆಗಳನ್ನ ಕೊಟ್ಟಿದ್ದಾರೆ. ಈ ಸಲಹೆಗಳನ್ನ ಕೇಳಿದ್ರೆ ನೀವು ಈಗ ಚಿನ್ನ ಖರೀದಿಸ್ಬೇಕಾ ಬೇಡ್ವಾ ಅಂತ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ಇದು ಸಹಾಯ ಮಾಡಬಹುದು. ಮೊದಲನೇದು, ಭಯ ಪಡಬೇಡಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಚಿನ್ನ ದಿನದಿಂದ ದಿನಕ್ಕೆ ಏರಿಳಿತ ಆಗ್ತಾ ಇರುತ್ತೆ. ಕಳೆದ 10 ವರ್ಷದಲ್ಲಿ 5 ಪಟ್ಟು ಹೆಚ್ಚಾಗಿದೆಯಂತೆ. ಹೀಗಾಗಿ ದೀರ್ಘಕಾಲಕ್ಕೆ ಯಾವಾಗ್ಲೂ ಲಾಭ ಅಂತ ಹೇಳಿದ್ದಾರೆ. ಇನ್ನು ಎರಡನೇದು, SIP ಶುರು ಮಾಡಿ ಅಂತ ಸಲಹೆ ನೀಡಿದ್ದಾರೆ. ತಿಂಗಳಿಗೆ 5,000 ಚಿನ್ನದಲ್ಲಿ ಹಾಕಿದ್ರೆ ಬೆಲೆ ಕಡಿಮೆಯಾದಾಗ ನಮಗೆ ಜಾಸ್ತಿ ಸಿಗತ್ತಂತೆ.
ಇನ್ನ ಮೂರನೇದು, ಖರೀದಿ ಮಾಡೋ ಮುಂಚೆ ಒಬ್ಬ ಒಳ್ಳೆ ಜುವೆಲ್ರಿ ಅಥವಾ ಫಿನಾನ್ಷಿಯಲ್ ಅಡ್ವೈಸರ್ನ ಕೇಳಿ ಅಂತ ತಜ್ಞರು ಸಲಹೆ ನೀಡಿದ್ದಾರೆ. ಅದೇ ರೀತಿ ಆನ್ಲೈನ್ ಆಪ್ಗಳಲ್ಲಿ ಲೈವ್ ರೇಟ್ ಕೂಡ ನೋಡ್ಕೊಂಡು ಡಿಸಿಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಚಿನ್ನ ದುಬಾರಿನೇ ಇರ್ಬೋದು, ಆದ್ರೆ ಚಿನ್ನ ಯಾವಾಗ್ಲೂ ನಮ್ಮ ಕಷ್ಟದಲ್ಲಿ ಸಾಥ್ ಕೊಡುತ್ತೆ. ಮದುವೆಗೋ, ಮಗನ ಶಿಕ್ಷಣಕ್ಕೋ ಅಥವಾ ಯಾವುದೋ ಒಂದು ಎಮರ್ಜೆನ್ಸಿ ಟೈಮ್ನಲ್ಲಿ ನಮ್ ಕೈ ಹಿಡಿಯುತ್ತೆ. ಹಾಗಾಗಿ ದಿನ ಬೆಲೆ ನೋಡಿ ಟೆನ್ಷನ್ ಆಗ್ಬೇಡಿ, ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ ಲಾಭ ಪಡೆದುಕೊಳ್ಳಿ. ನೀವೇನಂತೀರಾ? ಕಮೆಂಟ್ ಮಾಡಿ.